ನಿಮ್ಮ ಕಾಲೇಜು ಜೀವನ ಯಾವ ತರ ಇತ್ತು ಚೇತನ್ ಅವರೇ?
ನಮ್ಮ ಕಾಲೇಜಿನ ಜೀವನ ಒಬ್ಬ ಅಬ್ಬೆಪಾರಿಯಾಗಿ ಇದ್ದೆ. ಆದರೆ ನನ್ನ ಸ್ನೇಹಿತರೆಲ್ಲ ಬಂದು ನನಗೆ ಸಾಥ್ ಕೊಟ್ಟರು. ಎಲ್ಲ ಕಲೆಗೂ ಕೂಡ ಅವರೆಲ್ಲ ಸಾಥ್ ಕೊಟ್ಟಿದ್ದಾರೆ. ಅವರಿಗೆ ಭಾಳ ನೆನೆಸ್ತೀನಿ ಜೀವನದಲ್ಲಿ. ಅವರು ಕೂಡ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಪಾವಲ್ ಮಂಜು ಅಂತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್. ಇನ್ನೂ ಎಷ್ಟೊಂದು ಜನ ಇಲ್ಲಿ ಎತ್ತಿನ ಪೂಜೆ ನೋಡ್ಲಿದ್ದವರಿಗೆಲ್ಲ ಎತ್ತಿನ ಅವಕಾಶ ಅವನು
ನಾವು ಎತ್ತಿನ ಪೂಜೆನೇ ನೋಡಿ ಜಾಸ್ತಿ. 3 ವರ್ಷದ ಡಿಗ್ರಿ ಅನ್ನೋದು ಯಾವ ರೀತಿ ಜೀವನದಲ್ಲಿ ಆಟ ಆಡೋಗಿದೆ.
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೇತವ.
ಜನ ಸುತ್ತಲೂ ನನ್ನ ಅರ್ಧ ಭಾಗ ಜೀವನದಲ್ಲಿ ಹಾಳು ಮಾಡಿದ ನನ್ನ ಸ್ನೇಹಿತರು.
ನಾನೇನು ಹೋಗಂತ ಹೇಳಿದ್ದೆ ಹುಡುಗಿ.
ನೀವೆಲ್ಲ
ಆಮೇಲೆ ಮಾತಾಡ್ತಾರೆ.
ಜಗಳ ಆಡಿದ್ವಿ, ಕಣ್ಣೀರ್ ಹಾಕಿದ್ವಿ, ಎಲ್ಲರೂ ಬರ್ತಾರೆ ಚೆನ್ನಾಗಿರ್ತೀವಿ ಅಂತ. ಆಮೇಲೆ ಲಾಸ್ಟಿಗೆ ಅವ್ರದ್ದು ಕೆಲಸ ಆಗತ್ತ ಇರ್ತಾರೆ ಅಷ್ಟೇ. ಆಮೇಲೆ ಮನೆಗೆ ಬಿಟ್ಟು ಹೋಗ್ತಾರೆ.
ನಮ್ಮ ಪ್ರೇರಣಾ ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನೆಕ್ಸ್ಟ್ ಹ್ಯಾಂಡ್ ಓವರ್ ಟು ಪೂಜಾ. ನನ್ನ ಆಪ್ತ ಸ್ನೇಹಿತೆ, ಎಷ್ಟು ಗೋಳೈಕೊಂಡ್ರು ಅಳಲ್ಲ, ನಗ್ತಾನೆ ಇರ್ತಾಳೆ. ಹೇಳಿ ನಿಮ್ಮ ಅಭಿಪ್ರಾಯ ಏನಾದ್ರು
ಏನ್ರ ಬಗ್ಗೆ?
ಕಾಲೇಜ್ ಜೀವನದ ಬಗ್ಗೆ ಹೇಳಿ ಸಾಕು. ನೆಕ್ಸ್ಟ್ ಪರ್ಸನಲ್ ಎಲ್ಲ ಬೇಡ.
ಆನಂದ ನಮ್ಗಿಲ್ಲಿ ತಿಕ್ಲಿಡಿದ.
ಹೊಡೆದೆಲ್ಲ ಮಾತಾಡ್ಸ್ಬಾರ್ದು.
ಗೆಳೆಯರಿದ್ದರು ನಮ್ಮ ಸೀನಾ ಮತ್ತೆ ಮಂಜ ಒಳ್ಳೆ ಎಂಟರ್ಟೈನ್ಮೆಂಟ್ ಫುಲ್ಲು ಕಾಲೇಜಲ್ಲಿ. ಇವನೇ ನಮ್ಮ ಗೋವಿಂದ.
ಕಾಲೇಜ್ ಲೈಫ್ ಅನ್ನೋದು ನಿಮ್ ಜೀವನದಲ್ಲಿ ಯಾವ ತರ ಇತ್ತು?
ತುಂಬಾ ಚೆನ್ನಾಗಿತ್ತು.
ಒಬ್ಬಟ್ಟಾಗಿತ್ತು ಅಂತ ಪದಗಳೇ ಇಲ್ಲ ಅಂತ ಫ್ರೆಂಡ್ಸ್. ಅದೇನ್ ಕಾಲೇಜಲ್ಲಿ ಇತ್ತು, ಕಾಲೇಜಿನಲ್ಲಿ ಯಾವ ತರ ತಮ್ಮ ದಿನಗಳನ್ನ ಕಳೆದ್ರು ಅಂತ ಸ್ವಲ್ಪ
ಫಸ್ಟ್ ಇಯರ್ ನಾವು ಕಾಲೇಜಿಗೆ ಅಡ್ಮಿಷನ್ ಆದಾಗ
ಪರ್ಕೆ ತಂದ್ವಿ.
ಪರಕೆ ತಂದ್ವಿ, ಕಾಲೇಜ್ ಕ್ಲೀನ್ ಮಾಡಿದ್ವಿ. ಆಮೇಲೆ NSS ಕ್ಯಾಂಪಿಗೆ ಸೇರ್ಪಡೆ ಆದ್ವಿ. ಆಮೇಲೆ ಫಸ್ಟ್ ಇಯರಲ್ಲಿ ನಾವು ಎಲ್ಲಿ Degree camp ಹೋದ್ವಿ, NSS camp. ಅಲ್ಲಿ ತುಂಬಾ ಮೆಮೊರೀಸ್, ಸೀನಿಯರ್ಸ್ ಎಲ್ಲ ಜೊತೆ ಆದ್ರು. ಮತ್ತೆ ಅದಾದ್ಮೇಲೆ ಎಕ್ಸಾಮ್ ಬರ್ದ್ವಿ. ಇನ್ನೇನು ಫಸ್ಟ್ ಇಯರ್ ಎಕ್ಸಾಮ್ ಮುಗೀತು, ಫಸ್ಟ್ ಇಯರ್ ಮುಗೀತು. ನೆಕ್ಸ್ಟ್ ಸೆಕೆಂಡ್ ಇಯರಿಗೆ ಬಂದಾಗ ನಮಗೆ ಲೀಡರ್ಶಿಪ್ ಕೊಟ್ಟರು. ನಮ್ಮ ಪಾರ್ಟ್ನರ್ ಆಗಿ ನಮ್ಮ ಮಂಜುನಾಥ ಇದ್ದಿದ್ದು ನಮ್ಗೆ ಬಹಳನೇ ಸಂತೋಷ ಆಯ್ತು. ಅವನ ಜೊತೆ ಒಂದು ವರ್ಷ ಲೀಡರ್ ಆಗಿದ್ದು ನನಗೆ ತುಂಬಾ ಹೆಮ್ಮೆ ಇದೆ. ಯಾಕೆಂದ್ರೆ ಅವನಂತ ಪಾರ್ಟ್ನರ್ ನಮ್ಗೆ ಯಾರು ಕೂಡ ಸಿಗಲ್ಲ. ಅಷ್ಟು ಚೆನ್ನಾಗಿ ಏನೇ ಕೆಲಸ ಇದ್ರು ಸಪೋರ್ಟಿವ್ ಆಗಿರ್ತಾನೆ, ಚೆನ್ನಾಗಿ ಕಾಮಿಡಿ ಮಾಡ್ತಿರ್ತಾನೆ. ಒಟ್ನಲ್ಲಿ ಒಳ್ಳೆ ಗುಡ್ ಫ್ರೆಂಡ್ ಅನ್ನೋದಕ್ಕಿಂತ ಒಳ್ಳೆ ಅಣ್ಣನಾಗಿದ್ದ. ಚೆನ್ನಾಗಿ ಲೀಡರ್ಶಿಪ್ ಮಾಡಿದ್ವಿ. ಮತ್ತೆ ಸೆಕೆಂಡ್ ಇಯರ್ ನೆಕ್ಸ್ಟ್ ಇಯರಿಗೆ ಬಂದ್ವಿ. ಆಮೇಲೆ ಥರ್ಡ್ ಇಯರಲ್ಲಿ ಆಲ್ಮೋಸ್ಟ್ ಎಲ್ಲ ಎಂಜಾಯ್ ಮಾಡಿದ್ವಿ. NSSಗೆ ಮಾಳನಹಳ್ಳಿಗೂ ಹೋಗಿದ್ವಿ, ಅಲ್ಲೂ ತುಂಬಾ ಎಂಜಾಯ್ಮೆಂಟ್ ಮಾಡಿದ್ವಿ. ಮೆಮೊರೀಸ್ ಇದೆ. ಬಟ್ ಆದರೂ ಇನ್ನೇನು ಇವತ್ತಿನ ದಿನ ಲಾಸ್ಟ್ ಡೇ ಆಫ್ ಕಾಲೇಜು, ಕೊನೆ ದಿನ ಮುಗಿತಾ ಇದೆ. ಬಿಟ್ಟೋಗೋದಕ್ಕೆ ತುಂಬಾನೇ ಫೀಲ್ ಆಗ್ತಿದೆ, ದುಃಖ ಇದೆ. ಬಟ್ ಅದನ್ನ ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕಂತ ಗೊತ್ತಾಗ್ತಿಲ್ಲ. ಸೊ ಮುಂದೆ ಸಿಗ್ತೀವಿ, ನಮ್ಮದೇ ನಮ್ಮ ಫ್ರೆಂಡ್ಶಿಪ್ ಇದೇ ಥರ ಕೊನೆವರೆಗೂ ಇರುತ್ತೆ. ಇವರು ಸಂಗೀತ ಅಂತ ನನ್ನ ಬೆಸ್ಟ್ ಅಂತ ಹೇಳ್ಬಿಟ್ಟು, ಯಾವ ಜನ್ಮ ಪುಣ್ಯ ಗೊತ್ತಿಲ್ಲ, ಡಿಗ್ರಿ ಕಾಲೇಜಲ್ಲಿ ಒಳ್ಳೊಳ್ಳೆ ಫ್ರೆಂಡ್ಸ್ನ ಪಡ್ಕೊಂಡಿದ್ದೀನಿ. ಅದಕ್ಕಿಂತ ಹೆಚ್ಚಿನದಾಗಿ ಒಳ್ಳೆ ತಂಗಿ ಅಂತ ಹೇಳಿದ್ರೆಲ್ಲ ಅಷ್ಟೇ ಇದು ಹಂಗೆ ಹೋದ್ರು. ಬಟ್ ಕೊನೆ ತನಕ ಉಳ್ಕೊಂಡಿದ್ದಂದ್ರೆ ಇವರು.
ನಿಮ್ಮ ನಿಮ್ಮ ಮಾತು.
ಕಾಂಚನ ಅಂತಂದ್ರೆ ಅವರು ತಂಗಿ ಅಲ್ಲ, ಫ್ರೆಂಡ್ನು ಅಲ್ಲ, ತಂಗಿ ತರನೂ ಅಲ್ಲ, ಜಸ್ಟ್ ಏನೋ ಜಸ್ಟ್ ಲೈಕ್ ಸೊಸೆ ಇದ್ದಂಗೆ. ಯಾಕೆಂತಂದ್ರೆ ಆಟ ಆಡ್ಸಕ್ ಬೇಕಾಗುತ್ತಲ್ಲ, ಅದಕ್ಕೆ ಸೊಸೆ ಇದ್ದಂಗೆ ಕಾಂಚನ. ರಿಯಲ್ ತಂಗಿ ಮಾತ್ರ ಸಂಗೀತ ಅಷ್ಟೇ.
ಹೇಳಿ ನಿಮ್ಮ ಅಭಿಪ್ರಾಯ. ಕಾಲೇಜ್ ಜೀವನ ನಿಮ್ಮ ಲೈಫಿನಲ್ಲಿ ಯಾವ ರೀತಿ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದೀರಿ? 3 ವರ್ಷ ನೀವು ಏನೇನು ಕಲೆ ಹಾಕಿದ್ದೀರಿ?
ಕೊನೆ ವರ್ಷದಲ್ಲಿ
ಕಾಲೇಜ್ ಮುಗೀತಾ ಐತೆ ಅಂತ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಗುತ್ತೆ, ಬೇಜಾರಾಗುತ್ತೆ.
ಮುತ್ತು ನೀಡುವ ಜಿಲೇಬಿ ರಾಣಿ, ಕಣ್ಣಲ್ಲೇ ಕೊಲ್ಲುಬಾರ ಜಿಲೇಬಿ ರಾಣಿ.
ತುಂಬ ಆದರೂ ಅನಿವಾರ್ಯ, ಬಿಟ್ಟು ಹೋಗ್ಲೇಬೇಕು. ಈಗ ಒಂದು ಸ್ಟಾರ್ಟ್ ಆಯ್ತಂದ್ರೆ ಎಂಡ್ ಆಗೇ ಆಗುತ್ತೆ. ನಿಮ್ಮಂಥ ಫ್ರೆಂಡ್ಸ್ ಎಲ್ಲ ಬಿಟ್ಟು ಹೋಗೋಕ್ಕೆ ಭಾಳ ಬೇಜಾರು.
ಸೂರ್ಯ ಒಬ್ನೇ, ಚಂದ್ರ ಒಬ್ನೇ, ಈ ಡ್ಯಾನಿ ಒಬ್ನೇ. ನಾನು ಕೋಪಿಸ್ಕೊಂಡ್ರೆ ಒಂದರ್ಥ.
ಇದಲ್ಲ ಇದಲ್ಲ ಅದು.
ಸೂರ್ಯ ಒಬ್ಬ, ಚಂದ್ರ ಒಬ್ಬ, ಈ ಮಂಜ ಒಬ್ನೇ. ಕೋಪ್ಸ್ಕೊಂಡ್ರೆ ಒಂದರ್ಥ, ನಗದ್ರೆ ನೂರರ್ಥ.
ಮಾಧ್ಯಮದವರೇ, ನೀವೇ ಕಲ್ತಿದ್ದೀರಾ, ನೀವು ಹೊರಗೆ ಬರ್ತಾನೆ.
ಅದೇ ಭಾಳ ಮೆಮೊರೀಸ್ ಐತೆ ಕಾಲೇಜಲ್ಲಿ. ಮತ್ತೆ ಬರೋಕ್ಕಾಗಲ್ಲ ಅಂತ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಗುತ್ತೆ. ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ಲಾಸ್ಟ್ ಡೇ ಬಗ್ಗೆ ಏನು ಹೇಳ್ತೀರಾ?
Last day. ಮಾತಾಡ್ತೀನಿ ಲಾಸ್ಟ್.
ಸ್ಟಾರ್ಟ್ ಮಾಡು.
ಕಾಲೇಜು ಜೀವನ ನಿಮ್ಮ ಲೈಫಿನಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದ್ದೆ ಅಂತ ಸ್ವಲ್ಪ ಸ್ವಲ್ಪ ವಿವರಿಸಿ ಸಾಕು, ಜಾಸ್ತಿ ಟೈಮ್ ಇಲ್ಲ. ಹೇಳಿ.
ತುಂಬಾ ಖುಷಿ ಆಗುತ್ತೆ.
ಮತ್ತೆ?
ಮತ್ತೆ ಎಲ್ಲರನ್ನೂ ಮಿಸ್ ಮಾಡ್ತಾರೆ.
ಅನ್ಫರ್ಗೆಟಬಲ್ ಮೂಮೆಂಟ್ ಅಂದ್ರೆ?
ಎಲ್ಲರನ್ನು ಬಿಟ್ಟು ಹೋಗ್ತಿದ್ದೀವಿ ಅಂತ.
ನಿಮ್ದು?
ನಮ್ದು ಏನಂದ್ರೆ ತುಂಬಾ ಖುಷಿ
ಅಕ್ಕ ನೀವು ಅಷ್ಟೇ ಅಂತ ಫ್ರೆಂಡ್ಸ್. ಕಾಪಿ ಮಾಡಬೇಡಿ.
ಕಾಪಿ ಪೇಸ್ಟ್ ಮಾಡುವ.
ತುಂಬಾ ಸೀರಿಯಸ್ ಆಗಿ ಹೇಳ್ಬಿಡ್ರಿ, ಅವ್ನು ನಂದು ಯೂಟ್ಯೂಬಿಗೆ ಹಾಕ.
Thanks ಅಕ್ಕ.
ನನ್ನ ಲೈಫ್ ಬೆಸ್ಟ್ ಮೂಮೆಂಟ್ ಅಂದ್ರೆ ನನ್ನ ಕಾಮರ್ಸ್ ಕಾಲೇಜಿಗೆ ಬಂದಿದ್ದು. ಅನ್ಫರ್ಗೆಟಬಲ್ ಮೂಮೆಂಟ್ ಅಂದ್ರೆ ಇಂಥ ಫ್ರೆಂಡ್ಸು ಮಿಸ್ ಮಾಡ್ಕೊಂಡಿದ್ದೀನಿ ಭಾಳ ಫ್ಯೂಚರಲ್ಲಿ. Thanks.
Thanks ಅಕ್ಕ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ವಾಣಿ ವೀಣಾ ಯಾರಂತ ಅವರೇ ಹೇಳ್ತಾರೆ. ಹೆಸರು ಹೇಳ್ಬಿಟ್ಟು ಹೇಳ್ರಕ್ಕ ನೀವು.
ನನ್ನ ಹೆಸರು ವೀಣಾ. ಡಿಗ್ರಿ ಲೈಫ್ ಹೆಂಗಿರುತ್ತೆ ಅಂತ ತುಂಬ ಚೆನ್ನಾಗಿ ಅನುಭವ ಆಯಿತು. ಇದನ್ನು ಬಿಟ್ಟು ಹೋಗಿ ತುಂಬ ದುಃಖ ಆಗ್ತಿದೆ. ಮೆಮೊರಬಲ್ ಮೂಮೆಂಟ್ ಅಂದರೆ ನಾವೆಲ್ಲ ಟ್ರಿಪ್ ಹೋಗಿದ್ದು ನನಗೆ ತುಂಬ ಖುಷಿ. ನನ್ನ ಹೆಸರು ವಾಣಿ. ನಮ್ಮ ಜೀವನದಲ್ಲಿ ತುಂಬ ಖುಷಿ ಪಟ್ಟಿದ್ದೀವಿ ಕಾಲೇಜಿಂದ, ತುಂಬ ತಿಳ್ಕೊಂಡಿದ್ದೀವಿ, ಹತ್ತಿದ್ದೀವಿ, ನಕ್ಕಿದ್ದೀವಿ, ಎಲ್ಲನೂ.
ಭಾಳ ಎಂಜಾಯ್ ಪಟ್ಟಿದ್ವಿ, ಅದೊಂದೇ ಮೆಮೊರಬಲ್ ಮೂಮೆಂಟ್ ಇಲ್ಲ ಅಷ್ಟೇ.
ತುಂಬ ಖುಷಿ ಆಯಿತು ಕಾಲೇಜಿಗೆ ಬಂದು. ಎಲ್ಲ ಫ್ರೆಂಡ್ಸ್ನ ಮಿಸ್ ಮಾಡ್ಕೊತಿದ್ವಿ, ತುಂಬ ಬೇಜಾರಾಗ್ತಿದೆ.
ಕಾಲೇಜ್ ತುಂಬಾ ಖುಷಿ ಆಯ್ತು, ಈಗ ಬಿಟ್ಟೋಗ್ತೀನಿ ಅಂತ ಒಂದೇ ಬೇಜಾರಾಗ್ತಿದೆ.
ನಮಗೂ ಬಿಟ್ಟು
ಬಿಟ್ಟು ಬಿಡ್ರಿ, ಇನ್ನೂ ಒಂದು ವರ್ಷ.
ಏ ಇನ್ನೂ ಹತ್ಕೊಂಡಿರ್ರಿ.
ಗೊತ್ತಿಲ್ಲ.
ತುಂಬಾ ಒಳ್ಳೆ.
ಏನು?
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿ ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು?
ಇವನಲ್ಲಿ ತುಂಬಾ ಜಿಗ್ರಿ ದೋಸ್ತಿ ಇವನ್ನ ತುಂಬಾ ಮಿಸ್ ಮಾಡ್ಕೊತೀನಿ. ನೆಕ್ಸ್ಟ್ ಬಂದು ಕಾಲೇಜ್ನ ತುಂಬಾ ಮಿಸ್ ಮಾಡ್ಕೊತೀನಿ. ಒಳ್ಳೆ ಮೂಮೆಂಟ್ ಅಂದ್ರೆ ಕೆಲವೊಂದು ಇದಾವೆ, ಕೆಟ್ಟ ಮೂಮೆಂಟ್ಸ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿದಾವೆ. ತುಂಬಾ ಒಳ್ಳೆ ಹುಡುಗನ ತರ ಕಾಣಿಸ್ತಾನೆ, ಬಟ್ ತುಂಬಾ ಒಳ್ಳೆ ಹುಡುಗ ಅಲ್ಲ, ಅದು ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅಷ್ಟೇ. Thank you.
Thanks. ಪ್ರೀತಿ ಅಂತ ಪ್ರೀತಿಯ ತಮ್ಮಂತರ ನೋಡ್ತೀನಿ ನಾನು. ಆದ್ರೆ ನಮ್ಮ ಕ್ಲಾಸ್ಮೇಟೇ ಒಂಥರ, ಆದ್ರೆ ಒಂದು ವರ್ಷ ಫೇಲ್ ಆಗಿ.
ಫೇಲಾಗಿ ಅವಮಾನ ಮಾಡ್ತಿದ್ದೀರಾ?
ಇಲ್ಲ, ಅದು ಬಹುಮಾನ.
ಯಾಕಾಗಿ ಅವಮಾನ ಮಾಡಬೇಡಿ.
ನಿಮ್ ಸೀನಿಯರ್ಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ನಾವು ಬಿಟ್ಟು ಹೋಗ್ತಿರೋದು?
ಏನಿಲ್ಲ, ನಾವೇನಂತ ಅಟ್ಯಾಚ್ಮೆಂಟ್ ಅಲ್ಲಿ ಇರ್ಲಿಲ್ಲ.
ಭುವನಲ್ಲ.
ಬಟ್ ಹಾಸ್ಟೆಲ್ ಇದ್ದಾಗೆಲ್ಲ ಒಂದೇ ಸಮಕ್ಕಿದ್ವಿ ಎಲ್ಲ ಅಣ್ಣ ತಮ್ಮಂದಿರ ಎಲ್ಲ. ಬಟ್ ಈಗ ಅಂತ ಫೀಲ್ ಏನ್ ಆಗ್ತಿಲ್ಲ. ನಿಮ್ಮ ಮಕ್ಕಳು ನೋಡಿ ನಮ್ಗೆ ಅಂತ ಫೀಲ್ ಆದ ಕೈ.
ಅಭಿಮಾನ ಮನಸ್ಸಲ್ಲಿರ್ಲಿ.
ಇಲ್ಲ, ನಿಮ್ಮ
ಏನಂದ್ರೆ ಸೀನಿಯರ್ಸ್ ಅನ್ನೋದು ಒಂದು ಇದೆಯಲ್ಲ, ನಮ್ ಜೂನಿಯರ್ಸ್ ನಿಮಗೆ ಇಷ್ಟ ತಾನೆ, ನಾವ್ ಹೆಂಗ್ ಇಷ್ಟ ಆಗ್ತೀವಿ?
ಅದೇ ತರ.
ಮತ್ತೆ ಸುಮ್ನೆ ನೆಪಕ್ಕೆ ಇಲ್ಲಿ ಕೈಯ ಕಂಬ ಅಂತ ಅಣ್ಣ ತಮ್ಮ ಅಂತ ಅಂದ್ರೆ ಹೆಂಗ್ರಿ?
ಹಾಗೆ.
ಕ್ಯಾಂಪು ಮತ್ತೆ NSS camp ಎಲ್ಲ ನಿಮ್ ಜೊತೆನೆ ಫೀಲ್ ಮಾಡಿದ್ದೀನಿ, ನಿಮ್ ಜೊತೆನೆ ಅಟೆಂಡ್ ಮಾಡಿದ್ದೀನಿ. ಈಗ ನೀವೇನೇ ಬೆಸ್ಟ್ ಎಂಟರ್ಟೈನ್ಮೆಂಟ್ ಅಂತ ತಗೊಂಡ್ರು ನಾವು ಅದನ್ನ ನೆಕ್ಸ್ಟ್ ನಾವು ಅದನ್ನ ಕಂಟಿನ್ಯೂ ಮಾಡ್ತೀವಿ, ನಾವು ಮಾಡ್ತೀವಿ. ಏನ್ ನಿಮ್ಮ ಹೆಸರು ಇದೆಯಾ ಅದನ್ನ ನಾವು ಉಳಿಸ್ಕೊಂಡು ಹೋಗ್ತೀವಿ.
ಸರಿ, thanks thanks.
ಆಯ್ತು.
ओ मैडम काजल वाली, मुझे ना समझ मवाली।
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಳ್ಳೊಳ್ಳೆ ವೀಡಿಯೋಸ್ ಕೊಡ್ತಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಜೋರಾಗಿ ಒತ್ತಿ.